ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿ ಎಸ್ ಕೆ ವಿರುದ್ಧದ ಪಂದ್ಯಕ್ಕಾಗಿ ಚೆನ್ನೈ ತಲುಪಿದ ತಕ್ಷಣ ನಮ್ಮ ಆರ್ ಸಿ ಬಿ ತಂಡಕ್ಕೆ ಸಿಕ್ಕವು ದೊಡ್ಡ ದೊಡ್ಡ ಗುಡ್ ನ್ಯೂಸ್. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಈ ಎರಡು ತಂಡಗಳಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೌದು ವೀಕ್ಷಕರೇ, ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಮೊಟ್ಟ ಮೊದಲ ಪಂದ್ಯವನ್ನು ಗೆದ್ದು ಇದೀಗ ಎರಡನೆಯ ಪಂದ್ಯವನ್ನು ಮಾರ್ಚ್ ಇಪ್ಪತ್ತೆಂಟನೇ ದಿನಾಂಕದಂದು ಸಿ ಎಸ್ ಕೆ ವಿರುದ್ಧ ಆಡಲಿದೆ. ಈ ಒಂದು ಪಂದ್ಯಕ್ಕಾಗಿ ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ಚೆನ್ನೈ ತಲುಪಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಭರ್ಜರಿಯಾದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡನ್ನೂ ಕೂಡ ಮಾಡಿದ್ದಾರೆ. ಇದೀಗ ಸಿ ಎಸ್ ಕೆ ವಿರುದ್ಧದ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮತ್ತೊಂದು ಆನೆ ಬಲ ಸೇರಲಿದೆ ಅಂತಾನೆ ಹೇಳ್ಬೋದು. ಏನು ಅಂದರೆ ಭುವನೇಶ್ವರ್ ಕುಮಾರ್ ನಮ್ಮ ತಂಡದ ಬೆಂಕಿ ಬೌಲರ್ ಸಿ ಎಸ್ ಕೆ ವಿರುದ್ಧದ ಪಂದ್ಯಕ್ಕೆ ಎಂಟ್ರಿ ನೀಡಲಿದ್ದಾರೆ. ಇದು ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳು ತುಂಬಾ ಖುಷಿ ಪಡುವಂಥ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ ಮ್ಯಾಚ್ನಲ್ಲಿ ಇವರು ಡಕೌಟ್ನಲ್ಲಿ ಕುಳಿತಿರುವುದನ್ನು ನೋಡಿ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳೇ ಶಾಕ್ ಆಗಿ ಹೋಗಿದ್ದರು, ಇವರನ್ನು ಯಾಕೆ ಹೊರಗಡೆ ಕೂರಿಸಿದ್ದಾರೆ ಅಂತ. ಭುವನೇಶ್ವರ್ ಕುಮಾರ್ ಅವರಿಗೆ ಸಣ್ಣ ಇಂಜೂರಿ ಆಗಿದ್ದರಿಂದಾಗಿ ಅವರನ್ನು ಹೊರಗಡೆ ಇಟ್ಟಿದ್ರು ಅನ್ನೋ ಮಾಹಿತಿ ಇದೀಗ ತಿಳಿದು ಬಂದಿದೆ. ಇನ್ನು ಮುಂದಿನ ಖುಷಿ ಸುದ್ದಿಗಳು ಏನು ಅಂದರೆ ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ಜೋಸ್ ಹ್ಯಾಸಲ್ವುಡ್ ಮತ್ತು ಕೃಣಾಲ್ ಪಾಂಡ್ಯ ಅತ್ಯದ್ಭುತವಾಗಿ ಕೆ ಕೆ ಆರ್ ವಿರುದ್ಧದ ಪಂದ್ಯದಲ್ಲಿ ಬೆಂಕಿಯಾದ ಬೌಲಿಂಗ್ ಮಾಡಿದರು. ಇವರ ಬೌಲಿಂಗ್ ಬಿರುಗಾಳಿಗೆ ಕೆ ಕೆ ಆರ್ ತಂಡ ತತ್ತರಿಸಿ ಹೋಗಿತ್ತು ಅಂತಾನೆ ಹೇಳ್ಬೋದು. ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧನೂ ಕೂಡ ಇದೇ ರೀತಿಯಾದ ಬೌಲಿಂಗ್ ಮಾಡಿದರೆ ಸಿ ಎಸ್ ಕೆ ತಂಡವನ್ನು ನಮ್ಮ ಆರ್ ಸಿ ಬಿ ತಂಡ ಈಸಿಯಾಗಿ ಧೂಳಿಪಟ ಮಾಡ್ಬೋದು. ಇನ್ನು ಬ್ಯಾಟರ್ಸ್ಗಳ ವಿಷಯಕ್ಕೆ ಬರೋದಾದರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅತ್ಯದ್ಭುತವಾದ ಫಾರ್ಮ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇವರ ಜೊತೆಗೆ ನಮ್ಮ ಆರ್ ಸಿ ಬಿ ತಂಡದ ನಾಯಕ ರಜತ್ ಪಾಟಿದಾರ್ ಅವರು ಯಾವುದೇ ಟೆನ್ಷನ್ ಅನ್ನು ತೆಗೆದುಕೊಳ್ಳದೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಲಿಯಾಮ್ ಲಿವಿಂಗ್ಸ್ಟೋನ್ ಮಾತ್ರ ಬಂದ ತಕ್ಷಣವೇ ತಮ್ಮ ಬೆಂಕಿಯಾದ ಬ್ಯಾಟಿಂಗನ್ನು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಿಗೆ ತುಂಬಾ ಖುಷಿ ಕೊಡುವಂಥ ಸುದ್ದಿ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು R C B I P ಎಲ್ಗೆ ಸಂಬಂಧಪಟ್ಟ ಯಾವುದೇ ಒಂದು ಅಪ್ಡೇಟ್ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.